ಹಲೋ ವೀಕ್ಷಕರೇ, MNR ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕರಾವಳಿಯ ಸ್ಪೆಷಲ್ ಹೀರೆಕಾಯಿ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಮಾಡೋದಕ್ಕೆ ಬೇಕಾಗಿರೋಂಥ ಸಾಮಗ್ರಿ: ಒಂದು 4 ಅವರ್ ನೆನೆಸಿದಂಥ 1 ಕಪ್ ಅಕ್ಕಿ. ನಾನಿಲ್ಲಿ ಕೆಂಪಕ್ಕಿ ತೊಗೊಂಡಿದ್ದೀನಿ, ನಿಮ್ಗೆ ಯಾವ ಅಕ್ಕಿ ಬೇಕೋ ಅದನ್ನು ತಗೊಳ್ಳಿ. ಒಂದು ಕಾಲು ಚಿಪ್ನಷ್ಟು ಹಸಿ ತೆಂಗಿನಕಾಯಿ, ಒಂದು 3ರಿಂದ 4 ಬ್ಯಾಡಗಿ ಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಧನಿಯಾ ಕಾಳು ಅಥವಾ ಧನಿಯಾ ಪುಡಿ, ಕಾಲು ಸ್ಪೂನ್ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, 1 ಟೀ ಸ್ಪೂನ್ ಬೆಲ್ಲ. ಇದನ್ನೆಲ್ಲವೂ ಮೊದಲು ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರ್ಗೆ ಹಾಕಿ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಹಿಟ್ಟು ದೋಸೆ ಹಿಟ್ಟಿನ ಅದಕ್ಕಿರಬೇಕು, ತುಂಬ ತೆಳುವಾಗೂ ಇರಬಾರ್ದು, ತುಂಬ ಮಂದವಾಗೂ ಇರಬಾರ್ದು. ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ಇರಬೇಕು. ಇದನ್ನೊಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಸೈಡ್ಗೆ ಇಟ್ಕೊಂಡು ಮೊದಲು ಒಂದು ಹೀರೆಕಾಯಿ ತೊಗೊಂಡು ಹೀರೆಕಾಯಿ ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದ ನಂತರ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ರೌಂಡಾಗಿ ಕಟ್ ಮಾಡ್ಕೋಬೇಕು. ಇದು ಪೀಸ್ ಮಂದ ಕಟ್ ಮಾಡಿಕೊಂಡ್ರೆ ದೋಸೆಯಲ್ಲಿ ಹೀರೆಕಾಯಿ ಬೇಯೋದಿಲ್ಲ, ಅದರಿಂದ ತುಂಬ ತೆಳ್ಳವಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ಈ ಪೀಸುಗಳನ್ನೆಲ್ಲ ರುಬ್ಬಿರೋ ಹಿಟ್ಟೊಳಗಡೆ ಹಾಕಿ ಒಂದು ಮಿಕ್ಸ್ ಮಾಡಿ ಕಾದಿರೋ ತವ ಮೇಲೆ ದೋಸೆ ಶೇಪಲ್ಲಿ ರೌಂಡಾಗಿ ಜೋಡಿಸ್ಕೊಂಬರ್ಬೇಕು. ರೌಂಡಾಗಿ ಜೋಡಿಸ್ಕೊಂಡ ನಂತರ ಖಾಲಿ ಇರೋ ಜಾಗದಲ್ಲೆಲ್ಲ ಈ ಹಿಟ್ಟನ್ನು ಹಾಕಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ರೌಂಡಾಗಿ ದೋಸೆ ಯಾವ ಶೇಪ್ ಇರುತ್ತೋ ಆ ಶೇಪಲ್ಲೇ ಜೋಡಿಸ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸಬೇಕು. ಬೆಂದ ನಂತರ ಅದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕೋ ಅದನ್ನು ಒಂದು ಸ್ಪೂನ್ ಹಾಕಿ ಮತ್ತು ಆ ದೋಸೆನ ತಿರುಗಿಸಿ ನಿಧಾನಕ್ಕೆ ತಿರುಗಿಸ್ಬೇಕು, ಇಲ್ಲಾಂದರೆ ಕಿತ್ತೋಗ್ಬಿಡುತ್ತೆ. ತಿರುಗಿಸಿದ ನಂತರ ಮತ್ತೆ ಪ್ಲೇಟ್ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ ಒಂದು 5ರಿಂದ 10 ನಿಮಿಷ ಬೇಯಿಸಿದರೆ ರುಚಿಯಾದ ಹೆಲ್ದಿಯಾದ ಹೀರೆಕಾಯಿ ದೋಸೆ ರೆಡಿಯಾಗುತ್ತೆ. ಇದು ವೆಯ್ಟ್ ಲಾಸ್ ಮಾಡೋರಿಗೆ, ಡಯಾಬಿಟಿಸ್ ಪೇಷಂಟ್ಸ್ಗೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಯಾರು ಬೇಕಾದರೂ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಇದು ಚಟ್ನಿ, ಸಾಂಬಾರು ಏನೂ ಇಲ್ಲದೆ ಹಾಗೇನೂ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಸಾಂಬಾರು ಚಟ್ನಿ ಜೊತೆ ತಿನ್ನಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ.